ಕಲ್ಚರಲ್ ಮೂವೀಸ್ ತಂದಿದೆ ತರಿಸ್ತಿದ್ದೇವೆ ಮಂಗಳೂರಿಂದ ಅವ್ರ ಬಾಂಬೆಯಿಂದ. ಒಂದು ಮೂವೀಸ್ ಜನರಿಗೆ ಒಂದು ಕಲ್ಚರ್ ಬಗ್ಗೆ ನಾವು ಒಂದು ಎನ್ಕರೇಜ್ ಮಾಡಿಸ್ತಿದ್ದೇವೆ. ಟೈಮ್ ಪಾಸಿಗೆ ಸ್ಟಾರ್ಟ್ ಮಾಡಿದ್ದು, ಬಟ್ ಸ್ಟಾರ್ಟೆಡ್ ಪ್ರೊಫೆಷ್ನಲಿ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಾವು ನ್ಯಾಷನಲ್ ನನ್ನ ಕ್ಯಾಪ್ಟನ್ಶಿಪ್ಪಲ್ಲಿ ನ್ಯಾಷನಲ್ ಟ್ರಾಫಿ ಕೂಡ ನಾವು ಗೆದ್ದಿದ್ದೇವೆ. ರೀಸೆಂಟ್ಲಿ ನ್ಯಾಷನಲ್ ಕ್ರಿಕೆಟ್ ಲೀಗಲ್ಲಿ he was selected as the captain of the Gujarat team. Tulu Sangh Tulukoota Qatar ಅಂತ ಫಾರ್ಮ್ ಆಗಿತ್ತು, and I was an active member. I was also the sports secretary of Tulu Koota Qatar. Cultural programs ಎಲ್ಲ ಮಾಡ್ತಾ ಇದ್ದೇವೆ, ಟ್ಯಾಲೆಂಟ್ಸ್ ಮಾಡ್ತಾ ಇದ್ದೇವೆ, ಈವನ್ ಎಡ್ಯುಕೇಷನ್ ವೈಸ್ ನೋಡ್ತಾ ಇದ್ದೇವೆ. ಎಡ್ಯುಕೇಷನ್ ಟ್ರಸ್ಟ್ ಮಾಡಿ ಯಾರಿಗೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಇದ್ದಾರೆ ಅವರಿಗೆ ಏನಾದರೂ ಡೊನೇಷನ್ಸ್ ಬೇಕಾದರೆ ಸ್ಟಡೀಸ್ಗೋಸ್ಕರ ಅವರಿಗೆ ಪ್ರಮೋಟ್ ಮಾಡ್ತಾ ಇದ್ದೇವೆ.
ಸುಮನ್, ನಮಸ್ತೆ.
ನಮಸ್ತೆ ಸರ್.
ನೀವು ಕೊಡಿಯಾಲ್ ಬಲೆ ಬೈಲ್ನವರು.
ಹೌದು.
ನಿಮ್ಮ ತಂದೆ ಶಾಂತಾರಾಮ್ ಅವರು ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದರು.
ಸರಿ ಸರ್.
ಫೇಲಾದ ಹುಡುಗರನ್ನು ಕರ್ಕೊಬಂದು ಅವರನ್ನು ಪಾಸ್ ಮಾಡುವಂಥ ಟ್ಯುಟೋರಿಯಲನ್ನು ಮಾಡ್ತಾಯಿದ್ರು ಅಂತ ಕೇಳಲ್ಪಟ್ಟೆ. ಒಳ್ಳೆಯ ತಂದೆಯ ಮಗ. ಸೊ ನಿಮ್ಮ ಬಗ್ಗೆ, ನೀವು ಕ್ರಿಕೆಟಿಗೆ ಆಸಕ್ತರು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಅಂಪೈರಿಂಗನ್ನು ಕಲಿತು ಅಂಪೈರಿಂಗ್ ಮಾಡಿದವರು, ಅದರ ಜೊತೆಗೆ ಆರ್ಥಿಕ ತಜ್ಞರು ಅಥವಾ ಕ ಒಂದು ಉದ್ಯಮಿ, ಹೀಗೆ ಬಹಳ ಬಹುಮುಖವಾಗಿ ನೀವು ಕಾಣಿಸ್ಕೊಳ್ತಾ ಇದ್ದೀರಿ. ನಮಗೆ ಗೊತ್ತಿರಲಿಲ್ಲ ಎಷ್ಟು ದೊಡ್ಡ ಒಂದು ಸಾಧಕರು ನಮ್ಮ ಮಧ್ಯೆ ಇದ್ದಾರೆ ಅಂತ. ಸೊ ನಿಮ್ಮ ಬಗ್ಗೆ ನನಗೆ ಹೇಳಿ, ನೀವು ಹೇಗೆ ಬೆಳೆದ್ರಿ, ಯಾವ ರೀತಿಯಿಂದ ಮಂಗಳೂರಿಂದ ಕತಾರ್ಗೆ ಹೇಗೆ ಹೋದ್ರಿ, ಅಲ್ಲೊಂದು ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡಿದ್ರಿ, ಇವನ್ನೆಲ್ಲ ನಿಮ್ಮ ಜೀವನದ ಒಂದು ಪಯಣವನ್ನು ಒಂದು ಸಣ್ಣದಾಗಿ ನನಗೆ ಹೇಳಿ ಹೇಳಿ.
ಓಕೆ, ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಮಾರ್ಚಲ್ಲಿ ಟ್ವೆಂಟಿ ಫೋರ್ತ್ಗೆ ನಾನು ನನ್ನ ನಾನು ಬಾರ್ನ್ ಆದೆ ಮ್ಯಾಂಗ್ಳೂರಲ್ಲಿ. ಮತ್ತು ನಾನು ಅಲ್ಲಿ ಶಾಲೆ ಮಿಲಾಗ್ರಿಸಲ್ಲಿ ಹೋಗ್ತಾಯಿದ್ದೆ ಟೆಂತ್ ಸ್ಟ್ಯಾಂಡರ್ಡ್ ತನಕ. ಮತ್ತು ಲೆವೆಂತ್ ಆ್ಯಂಡ್ ಟ್ವೆಲ್ತ್ ನಂದು ಸೆಂಟ್ ಅಲೋಷಿಯಸಲ್ಲಿ ಮಾಡಿದೆ, ಸೈನ್ಸ್ ತಗೊಂಡಿದ್ದೆ, ಪಿ ಸಿ ಎಮ್ ಬಿ ತಗೊಂಡಿದ್ದೆ. ಮತ್ತು ಅದರದ ಮೇಲೆ ನಾನು ಎಸ್ ಡಿ ಎಮ್ಮಲ್ಲಿ ಬ್ಯಾಚುಲರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡಿದೆ. ಅದು ನೈಂಟಿ ಟೂ ಅಲ್ಲಿ ನಾನು ಪಾಸ್ಔಟ್ ಆದೆ. ಪಾಸ್ಔಟ್ ಆದ ಮೇಲೆ ನಾನು ನೈಂಟಿ ಸೆವೆನಲ್ಲಿ ಕತಾರಿಗೆ ನಾನು ನನ್ನ ತಂದೆ ಇದ್ದರು ಅಲ್ಲಿ, ಮತ್ತು ಥ್ರೂ ಅವರ ಮೂಲಕ ನಾನು ಅಲ್ಲಿ ಹೋದೆ ಹೋಗಿದ್ದೆ.
ಹ್ಞೂ
ಅಲ್ಲಿ ನಾನು ನಂದು ಅಡ್ವರ್ಟೈಸಿಂಗ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಫೈನಾನ್ಷಿಯಲ್ ಕಂಟ್ರೋಲರ್ ಆಗಿ ಜಾಬ್ ಮಾಡಿದ್ದೇನೆ. ಅದರಲ್ಲಿ ನಮ್ಮದು ಕ್ರೀಡಾದಲ್ಲಿ ನಮಗೆ ಆಸೆ ಜಾಸ್ತಿ ಇತ್ತು.
ಕ್ರಿಕೆಟಲ್ಲಿ ಮೊದಲಿಂದಲೂ
ಕ್ರಿಕೆಟಲ್ಲಿ ಮೊದಲಿಂದ ಇತ್ತು, ಮಂಗಳೂರಲ್ಲಿ ಇರಲಿಲ್ಲ.
ಇರಲಿಲ್ಲ.
ಅಲ್ಲಿ ಹೋದ ಮೇಲೆ ಅದೊಂದು ಟೈಮ್ ಪಾಸಿಗೆ ಸ್ಟಾರ್ಟ್ ಮಾಡಿದ್ದು, ಬಟ್ ಸ್ಟಾರ್ಟೆಡ್ ಪ್ರೊಫೆಷ್ನಲಿ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಲ್ಲಿ ಡಿವಿಷನ್ ಲೆವೆಲ್ ಒನ್ನಲ್ಲಿ ಕೇಳ್ತಾ ಇದ್ದೆ, ಆಡ್ತಾ ಆಟ ಆಡ್ತಾಯಿದ್ದೆ.
ಹ್ಞೂ
ನಾವು ನ್ಯಾಷನಲ್ ನನ್ನ ಕ್ಯಾಪ್ಟನ್ಶಿಪ್ಪಲ್ಲಿ ನ್ಯಾಷನಲ್ ಟ್ರಾಫಿ ಕೂಡ ನಾವು ಗೆದ್ದಿದ್ದೇವೆ ಕತಾರಲ್ಲಿ.
ವೆರಿ ಗುಡ್. ಹ್ಞೂ
ಮತ್ತು ಒಂದು ಸ್ವಲ್ಪ ಎಂಪೈರಿಂಗ್ ಕೋರ್ಸ್ ಒಂದು ಬಂದಿತ್ತು. ಆಗ ಒಂದು ಇಂಟ್ರೆಸ್ಟ್ ಅಲ್ಲಿ ಒಂದು ಚಿಕ್ಕ ಒಂದು ಕೋರ್ಸ್ ಕೊಟ್ಟೆ.
ಆಗ ನಾನೊಂದು ಫಸ್ಟ್ ಎಕ್ಸಾಮಲ್ಲಿ ನಾನು ಸೆಕೆಂಡ್ ಪ್ಲೇಸ್ ಬಂದೆ ಕತರಲ್ಲಿ. ಅದರಲ್ಲಿ ನನಗೊಂದು ಆಯಿತು, ನನ್ನ ಹತ್ರ ಏನಾದರೂ ಇದೆ, ಅದರಲ್ಲಿ ಮುಂದ್ಗಡೆ ಹೋಗಬೇಕಂತ. ಸೊ ನಾನು ಅದರಲ್ಲಿ ಪ್ರಮೋಟ್ ಮಾಡ್ತಾ ಬಂದೆ, ಎಕ್ಸಾಮ್ಸ್ ಕೊಟ್ಟು ಕೊಡ್ತಾ ಇದ್ದೆ. ಆ್ಯಂಡ್ I started topping, ಸ್ವಲ್ಪ ಟಾಪ್ ಮಾಡಲಿಕ್ಕೆ ಬಂದೆ ಎಕ್ಸಾಮ್ಸಲ್ಲಿ. ಮತ್ತು ನನಗೆ ಕತಾರ್ ಕ್ರಿಕೆಟ್ ಅಸೋಸಿಯೇಷನಲ್ಲಿ ನನ್ನನ್ನು ಐಡೆಂಟಿಫೈ ಮಾಡಿ ನನಗೆ ಬಾಂಗ್ಲಾದೇಶ್ ಕಳಿಸಿದರು ಲೆವೆಲ್ ಒನ್ ಎಂಪೈರಿಂಗ್ ಕೋರ್ಸಿಗೆ. ಅಲ್ಲಿ ನಮ್ಮದು ಇಂಡಿಯನ್ದು ಶ ಶವೀರ್ ತರಪೂರ್ ಬೆಂಗಳೂರು ಕ್ರಿಕೆಟಲ್ಲಿ ಅಸೋಸಿಯೇಷನ್ ಇದ್ದಾರೆ, ಅವರು ಕೂಡ ನಾವು ಎಲ್ಲ ಒಟ್ಟಿಗೆ ಆನ್ಸರ್ ಮಾಡಿದ್ದೇವೆ.
ಹ್ಞೂ
ಅದರಲ್ಲಿ ನಮಗೆ ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು and I cleared out in the first attempt only. ಮತ್ತು ಅದರ ಇಂಟ್ರೆಸ್ಟ್ ಆದ ಮೇಲೆ ಇಂಗ್ಲೆಂಡ್ ಅಂಡರ್ ನೈನ್ಟೀನ್ ಬಂದಿತ್ತು ಅಂಡರ್ ಅಲಿಸ್ಟರ್ ಕುಕ್ ಎಲ್ಲ, ಅವರೆಲ್ಲ ಮ್ಯಾಚಸ್ ನಾನು ಮಾಡಿದೆ, ಎಂಪೈರಿಂಗ್ ಮಾಡಿದೆ. ಆಗ ನನಗೆ ಇನ್ನೂ ಕೂಡ ಪ್ರಮೋಟ್ ಮಾಡಲಿಕ್ಕೆ ನನಗೆ ಲೆವೆಲ್ ಟೂಗೆ ಕ್ವಾಲಿಫೈ ಆದೆ. ಲೆವೆಲ್ ಟೂ ನಮ್ಮದು ಬ್ಯಾರಿನ್ನಲ್ಲಿ ಅಂಡರ್ ಕ್ರಿಕೆಟ್ ಆಸ್ಟ್ರೇಲಿಯಾದ ಒಟ್ಟಿಗೆ ನಮ್ಮದು ಎಕ್ಸಾಮ್ ಕೊಟ್ಟರು.
ಹ್ಞೂ
ಅದರಲ್ಲಿ ಫಸ್ಟ್ ರೌಂಡಲ್ಲಿ ನಾವು ಕ್ಲಿಯರ್ ಆದೆವು. I was the first one of the first umpires in Qatar to clear the level two exam. Indian embassy ನಮಗೆ ಅಲ್ಲಿ ಫೆಲಿಸಿಟೇಟ್ ಕೂಡ ಮಾಡಿಸಿದ್ರು ಅಲ್ಲಿ.
ವೆರಿ ಗುಡ್.
ಮತ್ತು ಆಫ್ಟರ್ ಅದಾದ ಮೇಲೆ ಇಲ್ಲಿ I used to do a lot of Gulf Cups, ಎಲ್ಲ ಗಲ್ಫ್ ಕಂಟ್ರೀಸ್ ಎಲ್ಲ ತಿರುಗಾಡಲಿಕ್ಕೆ ಎಲ್ಲ ಒಳ್ಳೆ ಆಗ್ತಾಯಿತ್ತು. And I did a lot of associ job for Qatar Cricket Association. And ನನ್ನ ಹೆಡ್ ಆಫ್ ಎಂಪೈರಿಂಗ್ ಕೋಆರ್ಡಿನೇಟರ್ ಮಾಡಿದರು between two thousand six to two thousand eight. ಮತ್ತು ಇಲ್ಲಿ ಈಗ ನನ್ನ ಮಾವ ಕತಾರ್ಗೆ ಬರ್ತಾಯಿದ್ರು ರೆಗ್ಯುಲರ್ಲಿ, ಭಕ್ತವತ್ಸಲ ಬೋಂಟ್ರ. ಅವರು ಬಂದು ಬರುವಾಗ ನನಗೆ ಹೇಳಿದರು, ಇನ್ನು ಫ್ಯೂಚರ್ಗೆ ನೀನು ಬಿಸ್ನೆಸ್ಗೋಸ್ಕರ ನೀನು ಬರಬೇಕಂತ ನನಗೆ ಫೋರ್ಸ್ ಮಾಡಿಸ್ತಾಯಿದ್ರು. ಆ ಥರ ನಾನೊಂದು ಅದಕ್ಕೆ ಕೂಡ ಬ ಮಕ್ಕಳಿಗೆ ಫ್ಯೂಚರಿಗೆಲ್ಲಗೋಸ್ಕರ ನಾನು ಅಹಮದಾಬಾದಿಗೆ ಬಂದಿದ್ದೇನೆ, ಶಿಫ್ಟ್ ಆದೆ ಟೂ ತೌಸಂಡ್ ನೈನಲ್ಲಿ.
ಶಿಫ್ಟ್ ಆದ್ರಿ. ಹ್ಞೂ
ಈಗ ನನ್ನ ಮಕ್ಕಳಿದ್ದಾರೆ, ಮಗಳು ಎಮ್ ಬಿ ಎ ಮಾಡ್ತಿದ್ದಾಳೆ, ಮಗ ಕ್ರಿಕೆಟ್ ಆಡ್ತಾ ಇದ್ದಾನೆ. ಅವನದು ಅಂಡರ್ ಮಗಳ ಹೆಸರು ನಿವೇದಿತಾ, ನಿವೇದಿತಾ ಸುಮನ್ ಲಾಲ್ ಕೊಡಿಯಲ್ಬೈಲ್, ಮಗ ವೇದ್ ಸುಮನ್ ಲಾಲ್ ಕೊಡಿಯಲ್ಬೈಲ್.
ಅವ್ರ ಹೆಸರೇನು? ಹ್ಞೂ
Is ಅವರ ಆಸಕ್ತಿ ಅಂದರೆ ಮಗಳು ಮಗಳು ಕ್ರಿಕೆಟಲ್ಲಿ ಏನಿಲ್ಲ, ಬಟ್ ಎಮ್ ಬಿ ಎ ಮಾಡ್ತಾ ಇದ್ದಾಳೆ.
ಅವರ ಆಸಕ್ತಿ ಹೇಗಿದೆ? ಹ್ಞೂ
ಮತ್ತು she is a very loving girl. ಮತ್ತು ಮಗ ಅವೊಂದು ಈಗ opening batsman and wicket keeper ಆಗಿದ್ದಾನೆ. ಈಗ ಅವನ ಸ್ಕೂಲಿಗೆ ಅಂಡರ್ ಸಿಕ್ಸ್ಟೀನ್ ಆ್ಯಂಡ್ ಅಂಡರ್ ನೈನ್ಟೀನಲ್ಲಿ ಆಡ್ತಾ ಇದ್ದಾನೆ. ರೀಸೆಂಟ್ಲಿ ನ್ಯಾಷನಲ್ ಕ್ರಿಕೆಟ್ ಲೀಗಲ್ಲಿ he was selected as the captain of the Gujarat team for under sixteen.
very good. ಹ್ಞೂ
And Noida ಸ್ಟೇಡಿಯಮಲ್ಲಿ ಡೆಲ್ಲಿಯಲ್ಲಿ ಅವನು they beat Rajasthan in the first round and they lost to Bihar in the semis. So ಅವನಿಗೆ ಪ್ರಾಯ ಇದೆ, but I he is got a dedication for cricket.
ಅವನಿಗೆ ಗೈಡ್ ಮಾಡ್ತಾ ಇದ್ದೀರಾ? ಕೋಚ್ ಆಗ್ತಾ ಇದ್ದೀರಾ?
ಅವನು ಗೈಡ್ ಮಾಡ್ತಿದ್ದಾನೆ, ಅವನಿಗೆ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳ್ತಾ ಇದ್ದೇನೆ. ಮತ್ತು ಬಟ್ ಎಲ್ಲ ಗೇಮ್ ಎಲ್ಲ ಟೆಕ್ನಿಕ್ ಎಲ್ಲ ಅವಂದೇ, ಈ ಅವನೇ ಮಾಡಬೇಕಷ್ಟೇ, ನಾವು ಖಾಲಿ ಮಾರ್ಗದರ್ಶನ ತೋರಿಸ್ಬೋದು.
ಹಾಂ, ಅವನು ಯಾರ ಅಂಡರ್ಲಾದರೂ ಕೋಚಿಂಗ್ ತಗೊಳ್ತಾ ಇದ್ದ?
ಕೋಚಿಂಗ್ ತಗೊಳ್ತಿದ್ದಾನೆ, ಒಂದು ಸ್ಕೂಲ್ ಕಾಲೇಜ್ ಇದೆ ಮತ್ತು ಪ್ರೈವೇಟ್ ಕೋಚಸ್ ಕೂಡ ಇದ್ದಾರೆ, ಅದರಲ್ಲಿ ಹೋಗ್ತಾ ಇದ್ದಾನೆ. ಬೆಳಿಗ್ಗೆ ಆರೂವರೆ ಗಂಟೆಗೆ ಏಳ್ತಾನೆ, ಸ್ಕೂ ಸ್ಕೂಲಲ್ಲಿ ಪ್ರಾಕ್ಟೀಸ್ ಆಗ್ತದೆ, ಮತ್ತು ಶಾಲೆಗೆ ಹೋಗ್ತಾನೆ, ಮಧ್ಯಾಹ್ನ ವಾಪಸ್ ಬಂದು ಒಂದು ಗಂಟೆ ಜಿಮ್ಗೆ ಹೋಗ್ತಾನೆ, just to build his forearms. ಮತ್ತು ವಾಪಸ್ ಸಂಜೆ ಹೋಗಿ ಇನ್ನೊಂದು ಪ್ರೊಫೆಷ್ನಲ್ ಕೋಚಿಂಗ್ ಹೋಗ್ತಾ ಇದ್ದಾನೆ.
ಸೊ ಸ್ವಲ್ಪ ಸೀರಿಯಸ್ ತಗೊಂಡಿದ್ದಾನೆ, ನೋಡುವ ಏನಾಗ್ತದೆ ಅದು.
ನೀವು ಕನ್ನಡ ಸಂಘ, ತುಳು ಸಂಘ, ಬಿಲ್ಲವರ ಸಂಘ ಎಲ್ಲದರಲ್ಲೂ ಸಕ್ರಿಯವಾಗಿದ್ದೀರಿ.
ಹಾಂ, ಓಕೆ.
ಅದರ ಬಗ್ಗೆ ಹೇಳಿ, ಏನೇನು ಕೆಲಸ ಮಾಡ್ತಾ ಇದ್ದೀರಿ?
ನಾನು ಕತಾರಲ್ಲಿರುವಾಗ ನಾವು ಕ ತುಳು ಸಂಘ, ತುಳುಕೂಟ ಕತಾರ್ ಅಂತ ಫಾರ್ಮ್ ಆಗಿತ್ತು. And I was an active member. I was also the sports secretary of Tulu Koota Qatar. It was a very nice organisation. ಅದರದ್ದು on that basis when I came down, ಇಲ್ಲಿ ಬಂದಾಗ ನಂಗೆ ಕೂಡ ಇಲ್ಲಿ ತುಂಬ ಒಂದು ಆಸೆ ಆಗ್ತಾಯಿತ್ತು ಇಲ್ಲಿ ಸಂಘ ಸೇರಲಿಕ್ಕೆ. ಮತ್ತು ಕರ್ನಾಟಕ ಸಂಘ ಕೂಡ ನಾನು life member, as well as Tulu ಸ ತುಳು ಇದರಲ್ಲಿ ಬಿಲ್ಲವ ಸಂಘದಲ್ಲಿ ಕೂಡ ಇದ್ದೇನೆ. ಬಿಲ್ಲವ ಸಂಘ ಸಂಘದಲ್ಲಿ ನಾನು ಕನ್ವೇಯರ್ ಆಗಿದ್ದೇನೆ, heading the Ahmedabad division.
ಹ್ಞೂ
Plus Karnataka ಸಂಘದಲ್ಲಿ I am not taken any lead roles, ಯಾಕೆಂದರೆ ಎರಡು ಸಂಘ ಮಿಸ್ ಮಿಕ್ಸ್ ಆಗ್ತಾ ಇತ್ತು. ಬಟ್ ಈಗ ತುಳು ಸಂಘ ಅಹಮದಾಬಾದ್ ಸ್ಟಾರ್ಟ್ ಆದ ಮೇಲೆ ನಾನೊಂದು ಸ್ವಲ್ಪ ಆ್ಯಕ್ಟಿವ್ ತಗೊಳ್ತಾ ಇದ್ದೇನೆ ಅದರಲ್ಲಿ ಕೂಡ.
ಇತ್ತು.
ನಮ್ಮದು ನಮ್ಮದು ನಾವೆಲ್ಲ ಇಲ್ಲಿ ಬಂದು ನಮಗೆ ನಮ್ಮ ಕನ್ನಡ ಮತ್ತು ತುಳು ಅದೆಲ್ಲ ಭಾಷೆ ಎಲ್ಲ ಸೇರಿಸಿ ನಮಗೆ ಒಳ್ಳೆಯಾಗ್ತದೆ ಎಲ್ಲರನ್ನು ಮೀಟ್ ಆಗಲಿಕ್ಕೆ, ಆ ಥರದಲ್ಲಿದೆ.
ಹ್ಞೂ ಇಲ್ಲಿ ಎಷ್ಟು ಜನ ಇದ್ದಾರೆ ತುಳುವರು?
ತುಳು ಸಂಘ ಅರೌಂಡ್ ಸೆವೆನ್ ಹಂಡ್ರೆಡ್ ಫ್ಯಾಮಿಲೀಸ್ ಇದ್ದಾರೆ.
ಹ್ಞೂ ಏನು ಕಾರ್ಯಕ್ರಮ ಮಾಡ್ತೀರಿ?
ನಮ್ಮದೆಲ್ಲ ಈ ಇಷ್ಟು ತನಕ ಮ- ನಾವು ಆ, ಆ ಥರದಲ್ಲಿ ಮಾಡೋದಾದರೆ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದ್ದೇವೆ, ಟ್ಯಾಲೆಂಟ್ಸ್ ಮಾಡ್ತಾ ಇದ್ದೇವೆ, ಈವನ್ ಎಡ್ಯುಕೇಷನ್ ವೈಸ್ ನೋಡ್ತಾ ಇದ್ದೇವೆ. ಈವನ್ ನಮ್ಮದು ಬರೋಡದಲ್ಲಿ we are assign under Baroda, ಬರೋಡದಲ್ಲಿ ನಮ್ಮದು ಹೆಡ್ ಆಫೀಸ್ ಬರೋಡದಲ್ಲಿ ಇದೆ. ಸೊ ಅದರಲ್ಲಿ ಎಡ್ಯುಕೇಷನ್ ಟ್ರಸ್ಟ್ ಮಾಡಿ ಯಾರಿಗೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಇದ್ದಾರೆ ಅವರಿಗೆ ಏನಾದರೂ ಡೊನೇಷನ್ಸ್ ಬೇಕಾದರೆ ಸ್ಟಡೀಸ್ಗೋಸ್ಕರ ಅವರಿಗೆ ಪ್ರಮೋಟ್ ಮಾಡ್ತಾ ಇದ್ದೇವೆ.
ನೀವು ಭಾಳ ದಾನ ಧರ್ಮ ಮಾಡ್ತಾ ಇದ್ದೀರಿ ಅಂತ ಕೇಳಲ್ಪಟ್ಟೆ.
ನೇ ನಾವೊಂದಷ್ಟು ಅಷ್ಟೇನಿಲ್ಲ, ಸ್ವಲ್ಪ ನಮ್ಮ ಕೈಯಲ್ಲಿ ಎಷ್ಟಿದ್ದು ಮಾಡ್ತಿದ್ದೇವೆ ಅಷ್ಟೇ, ಅದಕ್ಕಿಂತ ಹೆಚ್ಚು ಏನಿಲ್ಲ. ಎಲ್ಲ ಹಿರಿಯವರಿದ್ದಾರೆ, ಮೋಹನ್ ಪೂಜಾರಿ ಅವರಿದ್ದಾರೆ, ದಯಾನಂದ್ ಬೋಂಟ್ರ ಇದ್ದಾರೆ, ಶಶಿಧರ್ ಶೆಟ್ಟಿನವರು ಇದ್ದಾರೆ.
ಏನು ಶಶಿ ಶಶಿಧರ್ ಶೆಟ್ಟರು.
ಅವರೆಲ್ಲ ಇದ್ದಾಗೆ ಅವರ ಮಾರ್ಗದರ್ಶನದಲ್ಲಿ ಇದ್ದೇವೆ ನಾವು ಈಗ.
ಹೊಸ ತಲೆಮಾರು ಯಾವ ರೀತಿ ವರ್ತಿಸ್ತಾ ಇದೆ, ಯಾವ ರೀತಿ ಕೆಲಸ ಮಾಡ್ತಾ ಇದೆ ತುಳು ಮಟ್ಟಿಗೆ ಹೇಳೋದಿದ್ರೆ, ಈ ಹೊರನಾಡಿನ ತುಳುವಿನಲ್ಲಿ ತುಳು ಸಂಘಟನೆ ಅಂಡರಲ್ಲಿ ಬರುವವರು?
ಅದೇ ಅದು ತ- ತುಳು ಸಂಘ ಈಗ ಜಸ್ಟ್ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ಗಿಂತ ಮೊದಲು ನಾವು ಇಲ್ಲಿ ಫಾರ್ಮ್ ಮಾಡಿದ್ದೆ, ಫೋರ್ ಇಯರ್ಸಲ್ಲಿ ಫೋರ್ ಇಯರ್ಸ್ ಬ್ಯಾಕ್ ಫಾರ್ಮ್ ಮಾಡಿದ್ದೇವೆ.
ಹ್ಞೂ
ಅದು ನಾಲ್ಕು ವರ್ಷದಿಂದ ಒಂದೆರಡು ಕಲ್ಚರಲ್ ಮೂವೀಸ್ ತಂದಿದೆ ತರಿಸ್ತಿದ್ದೇವೆ ಮಂಗಳೂರಿಂದ ಅವ್ರ ಬಾಂಬೆಯಿಂದ. ಒಂದು ಮೂವೀಸ್ ಜನರಿಗೆ ಒಂದು ಕಲ್ಚರ್ ಬಗ್ಗೆ ನಾವು ಒಂದು ಎನ್ಕರೇಜ್ ಮಾಡಿಸ್ತಿದ್ದೇವೆ.
ಹ್ಞೂ
ಆ ಥರದಲ್ಲಿ ಕಲ್ಚರಲ್ ಬಗ್ಗೆ ಮಾಡಿಸಿ ಅದರಲ್ಲಿ ಮತ್ತು ಎಲ್ಲ ಲ್ಯಾಂಗ್ವೇಜಸ್ ಪಾರ್ಟ್ಸ್ ಎಲ್ಲ ನಾವು ಎನ್ಕರೇಜ್ ಮಾಡಿಸ್ತಿದ್ದೇವೆ.
ಕಾಂತಾರದ ಬಗ್ಗೆ ಏನು ಮಾಡಿದ್ರಿ?
ಕಾಂತಾರ ತುಂಬ ಚೆನ್ನಾಗಿ ಮೂವಿ ಒಳ್ಳೆಯದು, ಮಕ್ಕಳಿಗೆ ಕೂಡ ಅದು ನೋಡಿ ಅದರದ್ದು ದೈವದ್ದು ಅದೆಲ್ಲ Coming back to traditions ಅದು ಪ್ರಕಾರ ಅದನ್ನು ನೋಡೋದಕ್ಕೆ it's very encouraging.
ಹಾಂ
ಅಂತೆಲ್ಲ ಮೂವೀಸ್ ಬಂದರೆ it is really good for the development. ನಮ್ಮದು ಮಕ್ಕಳ ಮಕ್ಕಳಿಗೆಲ್ಲ ಡೆವಲಪ್ಮೆಂಟ್, not only ಮಕ್ಕಳಿಗೆ, ಬೇರೆ ಕಮ್ಯುನಿಟಿ ಅವರಿಗೆ ಕೂಡ, ನಮ್ಮ ಕರ್ನಾಟಕ ಸಂಘ, ನಮ್ಮ ಬಿಲ್ಲವ ಸಂಘ, ಬಂಟ್ ಸಂಘ, ಇವೆಲ್ಲರಿಗೆ, ತುಳು ಸಂಘ, ಎಲ್ಲರಿಗೆ ಕೂಡ ಅದೊಂದು ಡೆವಲಪ್ಮೆಂಟ್. ವಾಲ್ ಎಲ್ಲರ ಮಕ್ಕಳಿರ ಎಲ್ಲ ಇಲ್ಲಿ ಇರುವಕ್ಕಿಂತ ಅವರಿಗೆಲ್ಲ ಚೆನ್ನಾಗಿರ್ಬೇಕಷ್ಟೆ.
ನಿಮ್ಮ ಮಗ ಮುಂದೊಂದಿನ ಭಾರತದ ಕ್ರಿಕೆಟ್ನ ಒಂದು ಭಾಗ ಆದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಮಗನನ್ನು, ಮಗಳನ್ನು ಮತ್ತು ತಾಯಿಯನ್ನೆಲ್ಲ ಸ್ವಲ್ಪ ಪರಿಚಯ ಮಾಡಿ.
ಓಕೆ, ತರಿಸ್ತೀವಿ.
ಸರ್, ಅಮ್ಮ ಪರಿಚಯ ಮಾಡಿ.
ಇದು ನಮ್ಮ ತಾಯಿ ಸಚಿತಾ ಶಾಂತಾರಾಮ್ ಅಂತ.
ನಮಸ್ತೆ.
ಇವರು ಹುಟ್ಟಿದ್ದು ಕೇರಳದಲ್ಲಿ, ಕ್ಯಾಲಿಕೇಟಲ್ಲಿ.
ಹಾಂ ಹಾಂ
ಬಟ್ ಮದುವೆ ಆದ ಮೇಲೆ ಅವ್ರು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಲ್ಲಿ ಮಂಗಳೂರು ಬಂದಿದ್ದಾರೆ. ಅಲ್ಲಿಂದ ನಮಗೆ
ತುಳು ಎಲ್ಲ ಮಾತಾಡ್ತಾರೆ?
ನಮ್ಗೆ ಇನ್ನೂ ಕೂಡ
ಕನ್ನಡ
ಕನ್ನಡ ಅಷ್ಟು ಗೊತ್ತಿಲ್ಲ, ಅರ್ಥ ಆಗ್ತದೆ.
ಅರ್ಥ ಆಗುತ್ತೆ, ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ.
ಸ್ವಲ್ಪ ಸ್ವಲ್ಪ ಮಾತಾಡ್ತೇನೆ.
ಮಗನ ಬಗ್ಗೆ ಏನು ಹೇಳಿ ಅನಿಸ್ತದೆ?
ಮಗೆ ಮಗ ಹತ್ರ ಯಾನುಲ್ಲೆ ಇಸ್ ಎನ್ನನ್ ಎಡ್ಡೆ ತೂಪೆ ಎನನ್ ಅಂಚ ಎಂಕೊಂಜಿ ಧೈರ್ಯ ಮಗೆ ಒಟ್ಟಿಗೆ ಉಲ್ಲೆ ಪಂಡುದು ಮಗನೊಟ್ಟಿಗೆ ಉಲ್ಲೆ
ಹಾಂ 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 ವೆರಿ ಗುಡ್. ಕುಡ್ಲ ಮಿನಿ ಪೋಪ ಪೋಪರ ಪಗ ಪಗ.
ಹಾಂ ಪೋಪೆ ನಾನು. ಎಂಕ್ ಏಪಾಂಡಲ ಎಂಕ್ ಊರು ಪೋರೆ ಇತ್ತುಂಡ ಮನಸ್ಸು ಇತ್ತುಂಡ ಮಗೆ ಕಡಪುಡುವೆ, ಬೊಕ್ಕ ಬತ್ತುದು ಮಗ ಕೈತಲೆ ಕುಲ್ಲುವೆ ಬನ್ನಗ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ಮೂರು ಮಕ್ಕಳು.
ಹ್ಞೂ
ನಮ್ಮದು ದೊಡ್ಡ ಸಿಸ್ಟರ್ ಇದ್ದಾರೆ, ಬರೋಡದಲ್ಲಿದ್ದಾರೆ, ಸರಿತಾ ಸುವರ್ಣ ಅಂತ.
ಹ್ಞೂ ಹ್ಞೂ
ಮತ್ತು ಸೆಕೆಂಡ್ ಒನ್ ಅಹಮದಾಬಾದ್ ಇದ್ದಾಳೆ. ನಾನು ಎಲ್ರಿಗಿಂತ ಚಿಕ್ಕವನೇ ನಾನು, ಒಬ್ಬರೇ ಮಗ.
ಓ, ಒಬ್ಬನೇ ಮಗ.
ಬಟ್ ಎಲ್ಲರೂ ನಾವು ಈಗ ಗುಜರಾತಲ್ಲಿ ಇದ್ದೇವೆ.
ಹಾಂ, Very good.
ಅವರು ನನ್ನ ಬಾವರ್ ಕೂಡ ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ, ಫೌಂಡ್ರಿ ಇದೆ ಅವರ ಹತ್ರ, ರೋಹಿತ್ ಸುವರ್ಣ ಅಂತ.
ಹ್ಞೂ
ಮತ್ತು ತಾಯಿ ಈಗ ನನ್ನ ಡ್ಯಾಡಿ ಎಕ್ಸ್ಪೈರ್ ಆದರು ಟೂ ತೌಸಂಡ್ ಲೆವೆನಲ್ಲಿ, ಇಲ್ಲಿ ಅಹಮದಾಬಾದಲ್ಲಿ ಎಕ್ಸ್ಪೈರ್ ಆಗಿದ್ದರು.
ಹ್ಞೂ
ಮತ್ತು ತಾಯಿ ನಮ್ಮೊಟ್ಟಿಗೆ ಇದ್ದಾರೆ ಈಗ.
ವೆರಿ ಗುಡ್,
ಮಕ್ಕಳಿಗೆಲ್ಲ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ನಮ್ಮದು ಊರಿನ ಕಲ್ಚರ್ ಬಗ್ಗೆ ಎಲ್ಲ ಫಾಲೋ ಮಾಡಲಿಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಇವರೀಗ ನಮ್ಮೊಟ್ಟಿಗೆ ಇರಬೇಕಂತ ನನಗೆ ಅದೇ ಆಸೆ, ಒಟ್ಟಿಗೆ ಇರಲಿಕ್ಕೆ.
very good, very good. ಈಗೆಲ್ಲ ತಾಯಿ ತಂದೆಯನ್ನು ಅನಾಥಾಶ್ರಮಕ್ಕೆ ಕಳಿಸುವ ಕಾಲ. ಈಗ ನೀವು ಅಮ್ಮ ನನ್ನೊಟ್ಟಿಗಿರಬೇಕು ಅಂತ ಹೇಳಿದ್ದು ಅದ್ಭುತವಾದದ್ದು.
ಯಾಕೆಂದರೆ ಅವರ ಮಾರ್ಗದರ್ಶನ ಇಲ್ಲದ್ರೆ ನಾವು ಹೇಗೆ ಹೋಗ್ಬೋದು?
ಹೌದು
ಮತ್ತು ಪ್ಲಸ್ ನಮ್ಮ ಮಕ್ಕಳಿಗೆ ಕೂಡ ಮಾರ್ಗದರ್ಶನ ಅವರೇ ತೋರಿಸ್ಬೇಕಷ್ಟೇ.
ಹೌದು ಹೌದು ಹೌದು, ತಾಯಿಗಿಂತ ದೇವರಿಲ್ಲ.
ದೇವರಿಲ್ಲ, ಸರಿ
ಮಗೆಲ ಎಡ್ಡೆ ತೂಪೆ ಎಂಕ್ಲೆನ್, ಫುಲ್ ಸಪೋರ್ಟ್ ಎಂಕ್.
ಅತ್ತೆ. ಹಾಂ, Very good.
ಕಷ್ಟ ಸುಖಕ್ಕೆ ಪೂರ ಮಗೆ ಪೂರ ತೂಪೆ.
ಅದು ಅವು ನಿಕ್ಲೆ ಕಲ್ಪದಿ ನಾವು.
ಅಂಚ ಬುಡ್ದು ಕುಲ್ಲರೆಲ್ಲ ಮನಸ್ಸು ಬರ್ಪುಜಿ ಊರು ಪೋದು ಕುಲ್ಲಂಡ ಅಂಚ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಊರಿನಲ್ಲಿ ಏನಾದರೂ ಅಸ್ತಿತ್ವ ಇದೆಯಾ ಹೇಗೆ?
ಇದೆ.
ಹಾಂ ಹ್ಞೂ
ನಮ್ಮದು ಕದ್ರಿ ಕಂಬಳದ ಹತ್ರ ನಮ್ಮದು ಡ್ಯಾಡಿ ಬಿಟ್ಟ ಜಾಗದಲ್ಲಿ ನಾವು ಅದು ಜಾಗ ಸೇಲ್ ಮಾಡಲಿಕ್ಕೆ ಮನಸ್ಸಿರಲಿಲ್ಲ. ಅದಕ್ಕೋಸ್ಕರ ಜಾಯಿಂಟ್ ಡೆವಲಪ್ಮೆಂಟ್ ಮಾಡಿದ್ದೇವೆ.
ಹ್ಞೂ
ಸಿಟಡಲ್ ಡೆವಲಪರ್ಸ್ ಅವರೊಟ್ಟಿಗೆ ಜಾಯಿಂಟ್ ಡೆವಲಪ್ಮೆಂಟ್ ಮಾಡಿ ಅಲ್ಲಿ ನಾವು ಒಂದು ಫ್ಲ್ಯಾಟ್ ಕಟ್ಟಿದ್ದೇವೆ. ಅದರಲ್ಲಿ ಒಂದು ಒಂಬತ್ತು ಫ್ಲ್ಯಾಟ್ ನಾವು ಫ್ಯಾಮಿಲಿಯಲ್ಲಿ ಇಟ್ಟಿದ್ದೇವೆ.
ಹ್ಞೂ
ಅದನ್ನು ಮಾರುದು ಬೇಡ ಅಂತ ಹೇಳಿ ನಮಗೆ ಅದೊಂದು ನೆನಪಿಗೆಗೋಸ್ಕರ ಹೋಗ್ತಾ ಇದ್ದೇವೆ.
Correct,
ಅಲ್ಲಿ ಕೂಡ ಅದಲ್ಲದೆ ತಂದೆ ಕೂಡ ಇಲ್ಲಿ ಎಕ್ಸ್ಪೈರ್ ಆದರೆ ಕೂಡ ಅವರ ಕೂಡ ಸ್ವಲ್ಪ ಆ್ಯಶಸ್ ಕೊಂಡು ಅಲ್ಲಿ ನಾನು ಒಂದು ಗ್ರೇವ್ ಮಾಡಿಟ್ಟಿದ್ದೇನೆ.
very good, very good.
so that ನಮ್ಮ ಮಕ್ಕಳು, ನಮ್ಮ ಸಿಸ್ಟರ್ಸ್ ಎಲ್ಲ ಬರುವಾಗ ಅಲ್ಲಿ ಒಂದು ಕೈ ಒಂದು ಇದು ಮಾಡಿ ಬರುವ, ಪ್ರೇ ಮಾಡಿ ಬರ್ಬೋದು. ಅವ್ರಿಗೆ ಕೂಡ ಮಂಗಳೂರಲ್ಲಿ ತುಂಬ ಆಸೆ ಇದೆ ಅದಕ್ಕೋಸ್ಕರ.
ಹೌದಪ್ಪ, ಹೌದು. ಮಕ್ಕಳಿಗೆ ನಮ್ಮ ಮಂಗಳೂರಿನ ಕಲ್ಚರು, ಭಾಷೆ ಎಷ್ಟು ಮಟ್ಟಿಗೆ?
ಸರ್, ಸ್ವಲ್ಪ ತುಳು ಎಲ್ಲ ಮಾತಾಡ್ತಾರೆ, ತುಳು ಮಾತಾಡ್ತಾಳೆ ಮಗಳು, ಮಾತಾಡ್ತಾಳೆ.
ಹ್ಞೂ.
ಮಗ ಸ್ವಲ್ಪ ಇಲ್ಲೇ ಕಲ್ತ ಅವನಿಗಿಂತ ಅವನಿಗೆ ಅರ್ಥ ಆಗ್ತದೆ, ಬಟ್ ಅರ್ಥ ಆಗ್ತದೆ ಅವನಿಗೆ, ಬಟ್ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಅವನಿಗೆ,
<laughs> ಕನ್ನಡ ಮತ್ತು ತುಳು ಎರಡನ್ನು ಕಲಿಸಿ.
ಕಲಿಸ್ಬೇಕಷ್ಟೇ.
<laughs> ನಮಸ್ತೆ.
ನಮಸ್ತೆ.